ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕರೇನಗೊಳ್ಳಿ ಗ್ರಾಮದ ಸುಬ್ರಹ್ಮಣ್ಯನ ಸಾವು ಕೊಲೆನ? ಹೊಸನಗರದ ಪೊಲೀಸರು ಪ್ರಕರಣದ ದಿಕ್ಕು ತಪ್ಪಿಸಿದ್ದರ? ಅಲ್ಲದೆ ಪಂಚನಾಮೆ ಜಾಗವನ್ನು ಬದಲಿಸಿದಾದರೂ ಏಕೆ? ಹೊಸನಗರದ ಪೊಲೀಸ್ ಠಾಣೆಯಲ್ಲಿ ನೊಂದವರನ್ನು ತುಚ್ಛವಾಗಿ ಕಂಡರ?
ಇದರಲ್ಲಿ ನಮಗೆ ಇನ್ನೊಬ್ಬ ಪಿ ಎಸ್ ಸಿ ಬಂದು ಹೇಳ್ತಾರೆ, ಏಯ್ ಏನ್ರಿ ಪದೇ ಪದೇ ಹೇಳಿದ್ದೇ ಹೇಳ್ತೀರಾ, ಇನ್ನೊಂದ್ ಮಗು ಮಾಡ್ಕೊಂಡ್ರಾಯ್ತು, ಹೋದೋನ್ ಬರ್ತಾರನೇನ್ರಿ, ಕತ್ತಿ ತಗೊಂಡ್ ಕಡಿಯಕ್ ಹೋಗಿದ್ದೆ ಅಂತೆ, ನೀನೇನು ರೌಡಿನ, ಹಾಗೆ ಹೀಗೆ ಎಲ್ಲ ಅವರು ಪೊಲೀಸ್ ಒಂದು ದರ್ಪ ಅನ್ನೋದನ್ನ ತೋರಿಸ್ತಾರೆ. ಅಲ್ಲಿ ಇದು ನೋಡಿದಾಗ ನಮ್ಮನ್ನ ಅತಿ ದುರ್ನಡತೆಯಿಂದ ಹೊಸನಗರದ ಇತಿಹಾಸದಲ್ಲಿ ಯಾರು ಈ ತರ ನಡ್ಕೊಂಡಿದ್ದು ನನ್ಗೆ ಗೊತ್ತಿಲ್ಲ. ಸರಿ, ಇಲ್ಲಿ ನಿಮ್ಮ ಇಲ್ಲ ಅಂದ್ರೆ ನಿಮ್ಮನ್ನ ಬಂದು ಎತ್ತಾಕೊಂಡು ಹೋಗಿ ರುಬ್ಬಿದ್ರು ಗೊತ್ತಾಗತ್ತೆ ಅಂತಾರೆ. ನಮ್ಮನ್ನ ಅತಿ ಹೀನಾಯವಾಗಿ ನಡ್ಸ್ಕೊಳ್ತಾರೆ. ಏಯ್ ನಿಮ್ಗೆ ಹೇಳಿದ್ದ ಎಷ್ಟೊತ್ತಿಗೆ, ನೀವು ಬಂದಿದ್ದ ಎಷ್ಟೊತ್ತಿಗೆ ಕೇಳ್ತಾರೆ. ನಾನು ಬಟ್ ಅವ್ನು ಬರೋದಕ್ಕಿಂತ ಮೊದಲೇ ಹೋಗಿರ್ತೀನಿ.
ನಮಸ್ಕಾರ ವೀಕ್ಷಕರೇ, ಹೆತ್ತವರ ಗೋಳು ಕೇಳುವವರು ಯಾರು ಭಾಗ ಎರಡು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತನ್ಯ ಅಂಜನ್. ಸುಬ್ರಹ್ಮಣ್ಯನ ಶವ ಸಿಕ್ಕ ಜಾಗದಲ್ಲಿ ಪಂಚನಾಮೆಯನ್ನ ಮಾಡಬೇಕಿತ್ತು. ಆದರೆ ಹೊಸನಗರ ಪೊಲೀಸರು ಪಂಚನಾಮೆಯನ್ನು ಬೇರೆ ಜಾಗದಲ್ಲಿ ಮಾಡಿಸಿದ್ದರೆಂದು ಸುಬ್ರಹ್ಮಣ್ಯನ ತಂದೆ ಸುರೇಶ್ ರವರು ಆರೋಪಿಸಿದ್ದಾರೆ.
ಹೊಂಡವನ್ನ ಹೊರತುಪಡಿಸಿ ಬೇರೆ ಕಡೆ ಮಾಜರ್ ಮಾಡಿದ್ರು ಅಂತ ಹೇಳಿದ್ರಿ.
ಹೌದು.
ನೀವು ಇದೇ ಹೊಂಡನ ತೋರಿಸಿದ್ರ ಇಲ್ಲ ಬೇರೆ ಹೊಂಡ ನೀವಾಗಿ ತೋರಿಸಿದ್ರ?
ಇಲ್ಲ, ಅದಕ್ಕೆ ಏನಾಗಿದೆ ಗೊತ್ತಾ ಮೇಡಮ್ ಅವರೇ, ಈ ಹೊಂಡದಲ್ಲಿ ನೀರು ಖಾಲಿ ಮಾಡಿಸ್ಬೇಡಿ ಅಂತ ನಾನು ಜಾಗದ ಓನರಿಗೆ ಮೊದಲೇ ತಿಳಿಸಿದ್ದೆ. ಯಾಕೆ ಕೇಳಿದ್ರೆ ಇದು ಕೇಸ್ ಆಗತ್ತೆ, ಕೇಸ್ ಆದಾಗ ಎಂಕಲು ಪಂಚನಾಮೆಗಳನ್ನ ಮಾಡ್ಬೇಕು, ಅಲ್ಲಿವರೆಗೂ ನೀರು ಇರ್ಬೇಕು ಅಂತ. ನಾವು ಅಷ್ಟರೊಳಗೆ ಇವರು ಮಾಡಿರೋದು ಇಪ್ಪತ್ತೆಂಟನೇ ತಾರೀಕು ಯು ಡಿ ಆರ್ ಮಾಡಿದ್ದೇವೆ ಅಂತ ಹೇಳಿ ದಾಖಲೆ ತೋರಿಸಿದ್ದಾರೆ. ಬಟ್ ಹನ್ನೊಂದನೇ ದಿನಕ್ಕೆ ನನ್ನ ಮಗ ಇಪ್ಪತ್ತ ಆರು ಐದು ಎರಡ್ ಸಾವಿರದ ಇಪ್ಪತ್ತೈದು ತೀರ್ಕೊಂಡ್ರೆ, ಜೂನ್ ಒಟ್ಟಿಗೆ ಹನ್ನೊಂದು ಜೂನ್ ಆರನೇ ತಾರೀಕೇನೋ ಬಂದು ಯು ಡಿ ಆರ್ನೇ ಇನ್ನೊಂದು ಜಾಗದಲ್ಲಿ ಮಾಡಿಸ್ತಾರೆ. ಯಾಕೆ ಕೇಳಿದೆ ನಾನು, ನನಗೆ ಅವಾಗ ಅವ್ರು ಹೇಳ್ತಾರೆ ಕೆರೆಯಲ್ಲಿ ನೀರಿಲ್ಲ, ನೀರ್ ಖಾಲಿ ಆಗಿದೆ, ಅವ್ರದೇ ಜಮೀನು ಇನ್ನೊಂದು ಜಾಗದಲ್ಲಿದೆ, ಅವ್ರ ಜಮೀನಲ್ಲೇ ಇದೆ, ನಡೆಯತ್ತದು ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ನನಗೆ ಅವಾಗ ಅನುಮಾನ ಶುರುವಾಗುತ್ತೆ, ಬಟ್ ಇವರು ಪೊಲೀಸ್ನವರು ಕೇಸನ್ನ ದಿಕ್ ತಪ್ಪಿಸ್ತಾ ಇದ್ದಾರೆ, ಇದು ಒಂದು ನನಗೆಲ್ಲೋ ಹೆಲ್ಪ್ ಆಗಬಹುದು ನನ್ನ ಮಾವ ಮಗನ ಸಾವಿನ ತನಿಖೆಯಲ್ಲಿ ಅಂತ ಹೇಳಿ ನನ್ನ ತಲೆಯಲ್ಲಿ ಬರುತ್ತೆ.
ಶುಂಠಿ ಬೆಳೆಗಾರರು ಓಕೆನಾ ಶುಂಠಿ ಬೆಳೆಗಾರರು ಮಗನನ್ನು ಕಳೆದುಕೊಂಡವರ ಮೇಲೆ ಕೊಲೆ ಯತ್ನದ ಆರೋಪ ಮಾಡಿದ್ದಾದರೂ ಏಕೆ? ಹೊಸನಗರ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಉಮೇಶ್ ರವರು ಎತ್ತಾಕೊಂಡು ಹೋಗಿ ರುಬ್ಬುತ್ತೇವೆ ಅಂತ ನಮ್ಮನ್ನ ಹೆದರಿಸಿದ್ದರು ಎಂದು ಮೃತ ಬಾಲಕನ ತಂದೆ ಸುರೇಶ್ ರವರು ಆರೋಪಿಸಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶ್ವೇತಾರವರು ನೀಡಲಿದ್ದಾರೆ.
ಹೌದಾಗಿರ್ಬೇಕು. ನಮಗೆ ಪೊಲೀಸ್ ಇಲಾಖೆಯ ಮೇಲೆ ಸಂಪೂರ್ಣ ನಂಬಿಕೆ ಹೊರಟೋಗಿದೆ. ಹೇಗೆ ಕೇಳಿದ್ರೆ, ಹೊಸನಗರ ಪೊಲೀಸ್ ಠಾಣೆಯಲ್ಲಿ ನಾವು ಮೇ ಇಪ್ಪತ್ತಾರನೇ ತಾರೀಕು ನನ್ನ ಮಗ ತೀರ್ಕೊಂಡ್ರೆ ಹೊಸನಗರ ಸಬ್ ಇನ್ಸ್ಪೆಕ್ಟರ್ ಬಂದು ಈ ಜಾಗ ಕೂಡ ನೋಡಿರೋದಿಲ್ಲ.
ತದನಂತರದಲ್ಲಿ ಮೇ ಇಪ್ಪತ್ತ ಜೂನ್ ಹದಿನಾರನೇ ತಾರೀಕು ಅವ್ರು ನಮ್ಮನ್ನ ಹೊಡೆಯಕ್ ಬಂದ್ರು, ಕತ್ತಿ ತಗೊಂಡು ಕಡಿಯಕ್ ಬಂದ್ರು ಅಂತ ಏನೋ ಹೇಳಿದ್ರು ಅಥವಾ ಕಂಪ್ಲೇಂಟ್ ದಾಖಲಿಸಿದ್ರು ಅಂತ ಸಂಜೆ ಐದು ಐವತ್ತೈದರ ಸಮಯಕ್ಕೆ ನನಗೆ ಹೊಸನಗರ ಪೊಲೀಸ್ ಠಾಣೆಯಿಂದ ಒಂದು ಫೋನ್ ಕರೆ ಬರುತ್ತೆ. ನಾವು ಹೊಸನಗರ ಪೊಲೀಸ್ ಸ್ಟೇಷನ್ ಹವಾಲ್ದಾರ್ ಮಾತಾಡ್ತಿದ್ದೀನಿ, ಉಮೇಶ್ ಅಂತ ಹೇಳಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ, ನೀವು ಕೂಡಲೇ ಗಂಡ ಹೆಂಡತಿ ಬರಬೇಕು ಅಂತ. ಆಯ್ತು ಅಂತ ಹೇಳಿದೆ. ಮತ್ತೆ ಆರು ಐವತ್ತೈದು ಏಳು ಗಂಟೆ ಸಮಯಕ್ಕೆ ಇನ್ನೊಂದು ಫೋನ್ ಬರುತ್ತೆ, ಯಾಕೆ ಬರಲಿಲ್ಲ ಅಂತ ಹೇಳಿ. ನೋಡಿ, ನಮಗೆ ಬೈಕ್ ಓಡ್ಸೋಕ್ಕಾಗಲ್ಲ ಅಂತ ಏನಾದ್ರು ಕ್ರಿಟಿಕಲ್ ಅರ್ಜೆಂಟ್ ಇದ್ರೆ ನಿಮ್ಮ ವೆಹಿಕಲ್ನ ಕರ್ಕೊಂಡು ಬನ್ನಿ, ತಗೊಂಡು ಬನ್ನಿ, ನಾವು ಬರ್ತೀವಿ, ನಮ್ಮನ್ನು ಕರ್ಕೊಂಡು ಬರೋ ಅಂಥವ್ರು ಯಾರೂ ಇಲ್ಲ ಅಂತೀವಿ. ಸರಿ, ಇಲ್ಲಿ ನಿಮ್ಮ ಇಲ್ಲ ಅಂದ್ರೆ ನಿಮ್ಮನ್ನ ಬಂದು ಎತ್ತಕೊಂಡು ಹೋಗಿ ರುಬ್ಬಿದ್ರು ಗೊತ್ತಾಗತ್ತೆ ಅಂತಾರೆ. ನಾವು ಆ ರುಬ್ಬ ಅನ್ನೋ ಪ್ರಶ್ನೆಗೆ ಅದಕ್ಕೆ ಆದ ಒಂದು ತತ್ವ ಇರುತ್ತೆ.
ಯಾರು ಈ ಒಂದು ಎತ್ತಕೊಂಡೋಗಿ ರುಬ್ತೀವಿ ಅಂತಕ್ಕಂಥವ್ರು ಹೇಳ್ದವ್ರು ಯಾರು ನಿಮ್ಗೆ?
ಆ ಫೋನ್ ಮಾಡಿದಂಥ ವ್ಯಕ್ತಿ ಯಾರೋ ಉಮೇಶ್ ಅಂತ ಹೇಳಿ, ಅವ್ರ ಫೋನ್ ನಂಬರು ಮತ್ತೆ ಆ ಕಾಲ್ ಲಿಸ್ಟ್, ಆ ಟೈಮಿಗೆ ಮಾಡಿರ್ತಕ್ಕಂಥ ನಂಬರ್ ಕೂಡ ನನ್ನ ಫೋನ್ನಲ್ಲಿ ಹ್ಯಾಡಿದೆ. ಆವಾಗ ಅಲ್ಲಿವರೆಗೂ ನನ್ನ ಹೆಸರು ಗೊತ್ತಿರಲ್ಲ. ಮರುದಿನ ಬೆಳಿಗ್ಗೆ ನಾವು ಒಂಬತ್ತು ಗಂಟೆಗೆ ಹೊಸನಗರದಿಂದ ಆಟೋ ಕರ್ಸ್ಕೊಂಡು ನಾವು ಗಂಡ ಹೆಂಡತಿ ಇಬ್ರು ಹೋಗ್ತೀವಿ, ತಿಂಡಿ ತಿನ್ನದೆ. ಯಾಕೆಂದ್ರೆ ಫಸ್ಟ್ ದಿನನೇ ಹೆದರ್ಸಿದಾರಲ್ಲ, ಮುಂದಿನ ದಿನ ಏನಾಗ್ಬೋದು ಅನ್ನೋ ಭಯ. ಒಂದು ಕಾನೂನಿನ ಪರಿಜ್ಞಾನ ಇದ್ರೂ ಕೂಡ ನಾವು ಹೆತ್ತವರಾಗಿ ನಾವು ಸಂಕಟದಲ್ಲಿ ಇರ್ಬೇಕಾದ್ರೆ ನಮ್ಗೆ ಅದನ್ನ ತಡ್ಕೊಳಕ್ಕಾಗೋದಿಲ್ಲ. ಹೋಗ್ತೀವಿ ಒಂಬತ್ತುವರೆ ಹೊಸನಗರ ಸ್ಟೇಷನ್ನಲ್ಲಿ ನಾವು ಅಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ಅನ್ನು ತೆಗೆದು ನೋಡಿದ್ರು ಕೂಡ ಇರ್ತೀವಿ. ಅಲ್ಲಿ ಇದು ನೋಡಿದಾಗ ನಮ್ಮನ್ನ ಅತಿ ದುರ್ನಡತೆಯಿಂದ ಹೊಸನಗರದ ಇತಿಹಾಸದಲ್ಲಿ ಯಾರೂ ಈ ತರ ನಡ್ಕೊಂಡಿದ್ದು ನನ್ಗೆ ಗೊತ್ತಿಲ್ಲ. ಎರಡ್ ಸಾವಿರದ ಹದಿಮೂರು ಹನ್ ಹನ್ನೆರಡು ಹದಿಮೂರರಲ್ಲಿ ಹೊಸನಗರ ಪೊಲೀಸ್ ಸ್ಟೇಷನ್ನ ಇಡೀ ಕರ್ನಾಟಕ ಪರಿಚಯ ಮಾಡಿಸ್ತು ನಾನು. ಅದು ಒಂದು ಯಾವುದೋ ಒಂದು ಪೋಕ್ಸೋ ಆ್ಯಕ್ಟಲ್ಲಿ ಆ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ಅನ್ನೋರು ಆ ಇಲ್ಲ ಇದನ್ನ ನಾನು ಇಲ್ಲ ಇದು ಆಗಿಲ್ಲ ಅಂತ ಹೇಳ್ತೀನಿ ಅಂತ ಹೇಳಿದಾಗ, ಇಲ್ಲ ಇದು ಆಗಿದೆ ಅಂತ ಹೇಳಿ ಅಪರಾಧಿಗೆ.
ಆರೋಪಿ ಅಂತ ನೀವೇನ್ ಕರೀತಾ ಇದ್ದೀರಾ ಇವತ್ತು, ಅವ್ರು ಅವ್ರು ಆರೋಪಿ ಅಂತ ನೀವು ಹೇಗ್ ಹೇಳ್ತೀರಾ ನೀವು?
ಸರಿ ಮೇಡಮ್ ಅವರೇ, ನನಗೆ ಇವರೆಲ್ಲರೂ ರಕ್ತ ಸಂಬಂಧಿಗಳೇ. ಹೇಗೆ ಕೇಳಿದರೆ, ಒಬ್ ಒಬ್ಬ ಈಗ ನಾವೇನು ಕಾಣೆಯಾಗಿದ್ದಾರೆ, ನಮ್ಮ ಊರು ಬಿಟ್ಟು ಓಡೋಗಿದ್ದಾರೆ, ಅಡ್ಕೊಂಡಿದ್ದಾರೆ ಅಂತ ಹೇಳಿ ನಾವೇನು ಹೇಳ್ತಾ ಇದೀವಲ್ಲ, ಒಬ್ಬ ಅಪರಾಧಿ ಅಲ್ಲದೆ ಇದ್ರೆ ಇವತ್ತಿನ ಸಮಾಜದಲ್ಲಿ ಅಡಗಿಕೊಳ್ಳುವಂತ ಪ್ರಮೇಯ ಇಲ್ಲ. ರಕ್ಷಣೆ ಕೊಡೋದಕ್ಕೆ ಪೊಲೀಸ್ ಇಲಾಖೆ ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ಎಲ್ಲದರಲ್ಲೂ ಇದೆ. ಎಲ್ಲಿ ಬೇಕಾದರೂ ಹೋಗಿ ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ಬೋದಿತ್ತು. ಇವನು ನನಗೆ ನಿಂದನೆ ಮಾಡ್ತಾ ಇದ್ದಾನೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಆರೋಪಿತನಲ್ಲ ಅಂತ ಸಾಬೀತುಪಡಿಸ್ಕೊಳ್ಬೋದಿತ್ತು, ಕಣ್ಣು ಮರೆಸ್ಕೊಂಡಿರ್ಬೇಕಾದ ವ್ಯವಸ್ಥೆ ಇಲ್ಲ. ಆದರೆ ಇದರಲ್ಲಿ ಮುಖ್ಯವಾಗಿ ಕೊಲೆಗಾರ ಯಾರು ಅಂತ ಹೇಳಿದರೆ ಈ ಜಯಂತ ಅಂತ ಹೇಳ್ತೀನಲ್ಲ, ಈಗ ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಅಪ್ಪನ ತಮ್ಮ, ನಮ್ಮ ತಂದೆಯವರ ತಮ್ಮ, ನಮ್ಮ ಚಿಕ್ಕಪ್ಪನ ಹೆಂಡತಿಯ ಅಣ್ಣ ಭೀಮರಾಜ, ಭೀಮರಾಜ್ ಅಂತ ಅವರು ಸಾಗರ ತಾಲೂಕಿನವರು, ಅನಂತಪುರ ಹೋಬಳಿ ಲಕ್ಕುಳ್ಳಿ ಗ್ರಾಮ ವಾಸಿಯವರು. ಈ ಜಯಂತ ಬಿನ್ ಡಿಕಪ್ಪ ಅನ್ನೋರು ಹೊಸನಗರ ತಾಲೂಕು ಹೊಸಕೆಸರ ಗ್ರಾಮದ ವ್ಯಕ್ತಿ, ಅವನು ರಕ್ತ ಸಂಬಂಧಿಯೇ. ಈ ಈ ಮನುಷ್ಯ ಇದಾನಲ್ಲ, ಈ ಜಯಂತ ಅನ್ನೋ ಹುಡುಗ ಇದಾನಲ್ಲ, ಇವನು ಅತಿ ರೂಢ್ ವ್ಯಕ್ತಿ. ನನ್ನ ಜಾತಿಯವನಾಗಿ, ಜಾತಿ ಅಂತ ಪದ ಬಳಸಬಾರ್ದು. ನನ್ನಂತ ಒಬ್ಬ ನಾನು ಒಬ್ಬ ಸಂಸ್ಕಾರ ಸಂಸ್ಕಾರಯುತವಾಗಿ ನಡ್ಕೊಳ್ಳುವ ಮನುಷ್ಯ. ಆದರೆ ನನಗೆ
ಈಗ ನೀವು ಅವನು ರೂಢವಾಗಿರುವಂತ ವ್ಯಕ್ತಿ ಅಂತ ಹೇಳ್ತಾ ಇದ್ದೀರಾ ನೀವು. ನೀವು ನಿಜವಾಗ್ಲೂ ಕಣ್ಣಾರೆ ಕಂಡಿದ್ದೀರಾ ಅಂತ ಒಂದು ರೂಢಾಗಿರೋ ವ್ಯಕ್ತಿ ರೂ ಆ ಒಂದು
ಆಹಾ ಈಗ ನಾನು ನೀವು ಕೇಳಿರೋ ಪ್ರಶ್ನೆ ತುಂಬಾ ಚೆನ್ನಾಗಿದೆ. ರೂಢಾಗಿ ಇದನ್ನು ನನಗೆ ಇಲಾಖೆ ಅಂತ ಬಂದಾಗ ಕೇಳುವುದು ಸಹಜ ಇರ್ತದೆ. ನೀವು ಮಾಧ್ಯಮ ಮಿತ್ರರಾಗಿ ಕೇಳುವ ಪ್ರಶ್ನೆನೂ ಉತ್ತಮವಾಗಿದೆ. ಇದರಲ್ಲಿ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ, ಹೊಸನಗರ ಠಾಣಾ ವ್ಯಾಪ್ತಿಗೆ ಹೊಸಕೇಸರಿ ಗ್ರಾಮ ಹೊಸನಗರ ತಾಲೂಕಲ್ಲೇ ಬರುತ್ತೆ. ಆ ಹೊಸನಗರ ಠಾಣೆಯಲ್ಲಿ ಅವನ ಬಗ್ಗೆ ಕ್ರಿಮಿನಲ್ ಮೊಕದ್ದಮೆಗಳನ್ನು ನಾವು ತೆಗೆಸಿ ನೋಡಿದ್ರೆ ಗೊತ್ತಾಗತ್ತಲ್ವಾ, ಅವನು ಅಕ್ಕನ ಬಿಡ್ಲಿಲ್ಲ, ಅಣ್ಣನ ಬಿಡ್ಲಿಲ್ಲ, ತಂಗಿಯ ಬಿಡ್ಲಿಲ್ಲ, ತಾಯಿ ತಂದೆ ಬಿಡ್ಲಿಲ್ಲ, ಎಲ್ಲರಿಗೂ ಹೊಡೆದವನೇ. ಎಲ್ಲರಿಗೂ ಹೊಡೆದು ಹೆಂಡತಿಯನ್ನು ಕರ್ಕೊಂಡು ಮನೆ ಬಿಟ್ಟು ಮೇಲು ಇನ್ನೊಂದು ಕಡೆ ಹೋಗಿ ಒಂದು ವಾಸ ಮಾಡ್ತಾ ಇದ್ದಾನೆ. ಅದು ಅವನ ವೈಯಕ್ತಿಕ ವಿಚಾರ. ಆದ್ರೆ ತಂದೆ ತಾಯಿಯನ್ನೇ ಅಣ್ಣನ ಅತ್ತಿಗೆಯನ್ನೇ ಬಿಡದಿದ್ದವನು ಬೇರೆಯವ್ರನ್ನ ಬಿಡ್ತಾನ? ಹೇಗೆ ಬಿಡ್ತಾನೆ? ನನ್ನ ಮಗನ ಕೊಲೆ ಮಾಡಿರೋದಕ್ಕೆ ಅವನ ಆಲ್ಮೋಸ್ಟ್ ಏನೋ ಮಾಡಿದ್ದಾನೆ, ಬಟ್ ಅದನ್ನ ಪೊಲೀಸ್ನವ್ರು ಮುಚ್ಚಿಟ್ಟಿದ್ದಾರೆ. ಪೊಲೀಸ್ನವರು ನಮ್ಮ ಮಗುವಿನ ದೇಹದ ಮೇಲೆ ಯಾವುದೇ ಕಲೆಗಳಿಲ್ಲ ಅಂತ ಬರೆದಿದ್ದಾರೆ. ಯಾವುದೋ ಪಿ ಎಂ ರಿಪೋರ್ಟ್ನಲ್ಲಿ ಅವನಿಗೆ ಎದೆಯ ಮೇಲೆ ಜೋಳದ ಕಾಳದ ಗಾತ್ರದ ಒಂದು ಕಪ್ಪು ಮಚ್ಚೆ, ಎರಡು ಮೊಣಕಾಲ ಮಂಡಿಯ ಮೇಲೆ ಹಳೆ ಗಾಯದ ಗುರುತಿದೆ ಅಂತ ಬರೆದಿದ್ದಾರೆ. ಇದು ತಪ್ಪು. ನನ್ನ ಮಗನ ನಾನು ನೋಡಿರುವ ಪ್ರಕಾರ ಪಿ ಎಂ ರೂಮಲ್ಲಿ ನನ್ನ ಮಗನಿಗೆ ಆ ಕಡೆ ಈ ಕಡೆ ಇಲ್ಲಿ ಕೈ ಹಿಡಿದಿರುವಂತ ಎರಡು ಕಪ್ಪು ಕಲೆಯ ಗುರುತಿತ್ತು. ಇದನ್ನ ಎಲ್ಲ ಫಸ್ಟ್ ಕನ್ಸಿಡರ್ ಮಾಡಿ ನೋಡುವಾಗ ಪೊಲೀಸ್ ಇಲಾಖೆಯೇ ಇಂಥ ಹಂತಕರನ್ನು ರಕ್ಷಣೆ ಮಾಡಿದೆ ಅನ್ನೋದು ನಾನು ಸತಸಿದ್ಧವಾಗಿ ಯಾವುದೇ ಸ್ಥಳದಲ್ಲಿ ಭಗವದ್ಗೀತೆ ಬಿಟ್ಟು ರಾಮಾಯಣ ಬಿಟ್ಟು ಯಾವ ದೇವರನ್ನು ಬೇಕಾದರೂ ನ್ಯಾಯಾಲಯ ಸೂಚಿಸಿದ್ರೆ ಮುಟ್ಟಿ ಹೇಳಲಿಕ್ಕೆ ರೆಡಿ ಇದ್ದೀನಿ. ಇವರ ಕೊಲೆಗಾರರೇ ಇವ್ರು ನಾಲ್ಕು ಜನ. ಒಂದು ವೇಳೆ ಮೇಡಮ್ ಅವರೇ ಅವರಾಗಿ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಏನಂತ ಹೇಳಿ, ಇವ್ರು ನಮ್ಮನ್ನು ಕತ್ತಿ ತಗೊಂಡು ಹೊಡೆಯಕ್ ಬರ್ತಾರೆ ಅಂತ.
ಈ ಈ ಮಾತನ್ನ ಹೇಳ್ತಾ ಇದ್ದೀರಲ್ಲ, ಇದು ಯಾವ ಸಮಯದಲ್ಲಿ ಆಗಿರ್ತಕ್ಕಂಥದ್ದು?
ಬಟ್ ಅದು ಸಾಕ್ಷಿನೇ ಇಲ್ಲಲ್ಲ.
ಮಗ ಹೋಗಿ ಎಷ್ಟು ದಿನದ ನಂತರ ಈಗ ಕತ್ತಿ ತಗೊಂಡ್ ಬಂದು ಕಡಿಯಕ್ ಬಂದ್ರು ಅಂತ ಹೇಳಿ ಹೋಗಿ ಕಂಪ್ಲೇಂಟ್ ಮಾಡಿ.
ನನ್ನ ಮಗ ನನ್ನ ಮಗ ಮೃತ ಹೊಂದಿರುವ ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದು. ಇದು ಆಗಿರೋದು ಹದಿನಾರನೇ ತಾರೀಕು, ಜೂನ್ ಹದಿನಾರನೇ ತಾರೀಕು ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಐದು ಐವತ್ತೈದರ ಸಮಯ. ಮತ್ತೆ ಏಳು ಗಂಟೆ ಮಧ್ಯದ ಮಧ್ಯದಲ್ಲಿ ಎರಡು ಫೋನ್ ಬರುತ್ತೆ ನನಗೆ ಹೊಸನಗರ ಇದರಿಂದ. ಐದೂವರೆ ಅಷ್ಟೊತ್ತಿಗೆ ಭೀಮರಾಜ್ ಅನ್ನೋರು ನಮ್ಮನೆ ಎದುರಿಗೆ ಬೈಕಿನ ಹಿಂದ್ಗಡೆ ಕೂತಿದ್ರು. ಬೈಕ್ ಯಾರು ಓಡಿಸ್ತಿದ್ರು ನೋಡ್ಲಿಲ್ಲ. ಬಟ್ ಅವಾಗ ಅವರು ನಮ್ಮ ಮಗು ತೀರು ಹೋದ್ಮೇಲೆ ಒಂದಿನ ಬಂದು ಮಾತಾಡ್ಸಿದ್ರು ನಮ್ಮ ಮನೆಗೆ. ನಾವು ಆ ಒಂದು ಜಾತಿ ಅಥವಾ ಮತ್ತೆ ಸಂಬಂಧ ನೀತಿ ರೀತಿ ಅಂತ ಇದ್ದಾಗ ನಾನು ನನಗೆ ಸೋದರತ್ವದಲ್ಲಿ ಮಾವ ಆಗ್ಬೇಕು, ಮಾವ ಅಂತ ಕರೆದಿರೋದು ನಿಜ. ಅವರು ಅದನ್ನ ಒಂದು ನೆಪ ಮಾಡಿಕೊಂಡು ಹೋಗಿ ಕತ್ತಿ ತಗೊಂಡು, ನಾವು ಬೈಕ್ನೇ ಓಡ್ಸಕ್ಕಾಗದ ಕತ್ತಿ ಯಾಕೆ ತಗೊಂಡು ಹೋಗ್ತೀನಿ, ಅದಕ್ಕೆ ಸಾಕ್ಷ್ಯಗಳು ಬೇಕಲ್ಲ. ಆ ಕತ್ತಿ ತಗೊಂಡು ಹೋಗಿರೋರು ಸಾಕ್ಷಿನ ತರಲಿ. ಇವರು ಅದನ್ನ ಇಂಪ್ಲುಯೆನ್ಸ್ ಮಾಡಿ ನೊಂದವರಿಗೆ ಇವರು ಪರವಾಗಿ ನಿಲ್ಲಬೇಕು ಅಥವಾ ಒಂದು ನ್ಯಾಯ ಕೊಡಿಸುವ ವ್ಯವಸ್ಥೆ ಆಗಬೇಕು. ಅದು ಬಿಟ್ಟು ಈ ಕ್ರಿಮಿನಲ್ಗಳ ಪರವಾಗಿಯೇ ನಿಲ್ತಾರೆ ಹೊಸನಗರ ಪೊಲೀಸ್ ಸ್ಟೇಷನ್ ಅವರು. ನಾನು ಸಬ್ ಇನ್ಸ್ಪೆಕ್ಟರ್ಗೆ ಮನವರಿಕೆಯನ್ನು ಮಾಡಿ ಹೇಳ್ತೀನಿ. ಯಾಕೆಂದ್ರೆ ಸರ್ ನೋಡಿ, ಒಂದು ನಾನೊಂದು ನನ್ನ ನನಗೇ ಆದಂಥ ಒಂದು ಮಾಹಿತಿ, ನನಗೇ ಆದಂಥ ಒಂದು ಬುದ್ಧಿಶಕ್ತಿ ಇರೋದ್ರಿಂದ ಪೊಲೀಸ್ನವ್ರು ಇಲ್ರಿ, ಅವನು ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ ಅವನು ಅವತ್ತು ಆ ದಿನ ಇರ್ಲಿಲ್ಲ ಅಂತ ಹೋಗ್ಲ್ರಿ, ಇರ್ಲಿಲ್ಲ ಅಂತ ಕನ್ಸಿಡರ್ ಮಾಡೋದಕ್ಕೆ ಈ ಕಾಲದಲ್ಲಿ ಒಂದು ಫೋನ್ ಕಾಲ್ ಮೆಸೇಜಾರು ಇರುತ್ತೆ. ಲೊಕೇಶನ್ ಟೆಸ್ಟ್ ಮಾಡ್ಕೊಳ್ಳಿ ಪ್ರಥಮ ಹಂತಕ್ಕೆ. ಫೋನು ಸಾಕ್ಷ್ಯ ಅಲ್ಲ ನ್ಯಾಯಾಲಯದಲ್ಲಿ. ನಾನು ಕೂಡ ಒಬ್ಬ, ನೀವು ಕೂಡ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗು ಫೋನ್ ಬಿಟ್ಟು ಸ್ಟೇಷನ್ಗೆ ಬರೋ ಸಾಧ್ಯತೆ ಇರುತ್ತೆ. ಒಂದು ಲೊಕೇಶನ್ ತೆಗೀರಿ ಅಂದ್ರೆ ಎರಡು ತಿಂಗಳು ತೆಗೆಯೋದಿಲ್ಲ ಮೇಡಮ್. ಎರಡು ತಿಂಗಳು ಸಿ ಡಿ ಆರ್ ಬರಲಿಲ್ಲ, ಎಸ್ ಪಿ ಆಫೀಸಿಂದ ನಮಗೆ ಮೆಮೊ ಬರಲಿಲ್ಲ, ಇದಕ್ಕೆಲ್ಲ ಬೇಕಾ?
ಅಂದ್ರೆ ನೀವು ಈಗ ಯಾರು ನಾಲ್ಕು ಜನಗಳ ಮೇಲೆ ನೀವು ಆರೋಪ ಮಾಡ್ತಾ ಇದ್ದೀರಾ, ಅವರ ಒಂದು ಮೊಬೈಲ್ ನನ್ನ ಲೊಕೇಶನ್ ನ ತೆಗ್ಸಿ ಅಂತ ನೀವು ಕೇಳಿದೀರಾ.
ಮೊಬೈಲ್ ಲೊಕೇಶನ್ ಮೊಬೈಲ್ ಲೊಕೇಶನ್ ತೆಗೀರಿ ಅಂತ ಹೇಳಿದ್ದೆ ಹೇಳಿದ್ದೆ ಅದನ್ನ ಅವರು ಮಾಡೋದಿಲ್ಲ. ಅದೆಲ್ಲ ನೋಡಿದಾಗ ನನಗೆ ಆ ದಿನ ಕಂಪ್ಲೇಂಟ್ ನೋಡಿ ಹದಿನೇಳನೇ ತಾರೀಕು, ಅದು ಹದಿನೇಳನೇ ತಾರೀಕು ಬೆಳಿಗ್ಗೆ ನಿಮಗೆ ಹೋದಾಗ ಈ ತರ ದುರ್ನಡತೆಯಿಂದ ನಡೆಸ್ಕೊಂಡ್ರು ಅಂತ ನಮಗೆ ನಿಮಗೆ ಮೊದಲೇ ತಿಳಿಸ್ತೇನೆ ನಾನು. ಆ ನಂತರದಲ್ಲಿ ನಾನೊಂದು ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟರೆ ಯಾರು ಕಂಪ್ಲೇಂಟ್ ತಗೊಳ್ಳುವ ವ್ಯಕ್ತಿ ಡೈರೆಕ್ಟ್ ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಡೋಕೆ ಬರೋದಿಲ್ಲ. ಅಲ್ಲಿ ವಿಚಾರಣೆಗೆ ಹಾಗೆ ಒಬ್ರು ಇರ್ತಾರೆ ಮುಖ್ಯಸ್ಥರಾಗಿ, ಹವಾಲ್ದಾರ್ ಪೋಸ್ಟ್ ಅಂದ್ರೆ ಇಲ್ಲಿ ನ್ಯಾಚುರಲ್ ಇದರಲ್ಲಿ ದಫೇದಾರ್ ಅಂತ ನಾನು ಕರೀತಾರೆ. ನಾನು ಅದನ್ನ ಸಂಭೋಗ ಸಂಬೋಧ ಮಾಡಬೇಕಾದ್ರೆ ಹವಾಲ್ದಾರ್ ಅಂತ ಕರಿತೀನಿ. ಅವರು ಆ ಉಮೇಶ್ ಅನ್ನೋ ವ್ಯಕ್ತಿಗೆ ನಾವು ಕಂಪ್ಲೇಂಟ್ ಕೊಟ್ರೆ ಅವನ ಕಂಪ್ಲೇಂಟ್ ನೀನು ಹೇಳ್ದಂಗೆಲ್ಲ ತಗೊಳಕ್ ಬರೋದಿಲ್ಲ, ಕಂ ಪದೇ ಪದೇ ಕಂಪ್ಲೇಂಟ್ ತಗೊಳಕ್ ನಿನ್ನ ಮಾವನ ಮನೆ ಎಲ್ಲ ಕೇಳ್ತಾನೆ. ನಾನು ನನಗೆ ಆವಾಗ ಪಕ್ಕಾ ಇದರಲ್ಲಿ ಏನೋ ನಡೀತಾ ಇದೆ ಅಂತ ಗೊತ್ತಾಯ್ತು. ಆವಾಗ ಆ ಕಂಪ್ಲೇಂಟ್ ಕಾ ಇಲ್ಲ, ನಾನು ಅವಾಗ ನಮ್ಮ ಮನೆಯವ್ರಿಗೆ ಹೇಳಿದೆ, ನಮಗೆ ತಿಂಡಿ ಹಸಿವಾಗಿತ್ತು, ಆ ಹಸಿವಾಗಿರೋದನ್ನ ನಾವು ಹಸಿವಾಗ್ತಿದೆ ಅಂತ ಹೇಳಿದೀವಿ, ತಿಂಡಿ ತಂದು ಕೊಡ್ತೀವಿ ಅಥವಾ ತಿನ್ಕ ಬನ್ನಿ ಅನ್ನೋರು ಕೂಡ ಆ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಇರುತ್ತೆ. ಒಂದು ಕೃತ್ಯದಲ್ಲಿ ಯಾರು ಯಾವುದೋ ಒತ್ತಡಕ್ಕೆ ಮಣಿದಿದ್ದಾರೆ ಅನ್ನೋದು ಒಂದಿದು. ತದನಂತರದಲ್ಲಿ ಇವರು ತಗೊಳ್ಳಿಲ್ಲ ಅಂತ ಗೊತ್ತಾದಾಗ ನಾನು ಜೂನ್ ಇಪ್ಪತ್ತೆಂಟನೇ ತಾರೀಕು ಎಸ್ ಪಿ ಅವರಿಗೆ ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋಗ್ತೀನಿ. ಎಸ್ ಪಿ ಅವರೆಲ್ಲ ಗಲಾಟೆ ಆಗ್ತದೆ ಅಂತ ಹೋಗ್ತಾ ಇರ್ತಾರೆ, ಹೊರಟೋಗ್ತಾರೆ, ಸಿಗೋದಿಲ್ಲ. Additional S P Kariappa sir ಅವ್ರ ಹತ್ರ ನಾನು ಮಧ್ಯಾಹ್ನ ಒಂದೂವರೆ ಗಂಟೆಯಲ್ಲಿ ಶಿವಮೊಗ್ಗ ಡಿ ಎಸ್ ಪಿ ಆಫೀಸ್ನಲ್ಲಿ ಕೂತ್ಕೊಂಡು ಅವರಿಗೆಲ್ಲ ಮನವರಿಕೆ ಮಾಡಿ ಅವರು ಅದೇ ಕೂಡಲೇ ಹೊಸನಗರ ಸ್ಟೇಷನ್ಗೆ ತಗೊಂಡು ಈ ಕೇಸ್ ನಂಬರ್ನ ಹೇಳ್ತಾರೆ, triple zero nine two thousand twenty five ಯಾರು ನೋಡ್ತಾ ಇದ್ದೀರಿ ಅಂತ, ಯು ಡಿ ಆರ್ ಕೇಸ್ನ ಯಾರು ನೋಡ್ತಾ ಇದ್ದೀರಿ ಅಂತ ಹೇಳಿ ಕೇಳಿ ಅವರೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ. ಅವರು ಹೇಳ್ತಾರೆ ಹೊಸನಗರ ಸ್ಟೇಷನ್ನಲ್ಲಿ ಅವಾಗ ಅವರು ಎಲ್ಲೋ ಕಾವಡೆ ಶಾಸ್ತ್ರ ಕೇಳಿರ್ತಾರೆ ಸರ್.
ಆ ಕವಡೆ ಶಾಸ್ತ್ರ ಕೇಳಿದ್ದಕ್ಕೆ ಅವ್ರು ಬಂದು ಅವ್ರ ಕೊಲೆಗಾರರು ಅಂತ ಹೇಳ್ತಾರೆ ಅಂತಾರೆ. ಅವ್ರು ಅದಕ್ಕೆ additional S P Kariyappa sir ಇದ್ದಾರೆ, ತುಂಬಾ ಉತ್ತಮವಾದ ವ್ಯಕ್ತಿ ನನಗೆ ತಿಳಿದ ಮಟ್ಟಿಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಾನು ಯಾರನ್ನು ಉತ್ತಮ ಅಂತ ಹೇಳ್ಬೇಕಾದ್ರೆ, ಯಾರನ್ನ ಕನಿಷ್ಠ ಅಂತ ಹೇಳ್ಬೇಕಾದ್ರೆ ನನ್ನದೇ ಆದ ಒಂದು ಬುದ್ಧಿ ಅಂತ ಇದೆ ನನಗೆ. ನಾನು ಅದು ಅವರು ನಮ್ಮನ್ನು ಅಷ್ಟು ರೆಸ್ಪಾನ್ಸ್ ಮಾಡಿದ್ರು ಆ ಪುಣ್ಯಾತ್ಮ. ನಾವು ಹೆತ್ತವ್ರಿಗೆ ಎಷ್ಟು ಹೊಟ್ಟೆ ಉರಿದಿದೆಯೋ ಆ ಮನುಷ್ಯನಿಗೆ ಅಷ್ಟು ಹೊಟ್ಟೆ ಉರಿದಿದೆ. ಅವ್ರು ಕೇಳಿದ್ರು, ನೋಡು ಪೊಲೀಸ್ ಸ್ಟೇಷನಿಗೆ ಯಾಕೆ ಬರ್ತಾರೆ ಹೇಳು, ಕಷ್ಟ ಅಂದಾಗ ಬರ್ತಾರೆ, ನೀವು ನಡ್ಕೊಳ್ಳೋ ರೀತಿ ರೀತಿಗಳಲ್ಲಿ ನನಗೆ ಗೊತ್ತಾಗ್ತದೆ. ಅವ್ರು ಕ ಕವಡೆ ಪ್ರಶ್ನೆ ಬಿಡ್ತಾರೋ ಗೋಲಿ ಪ್ರಶ್ನೆ ಬಿಡ್ತಾರೋ ಗೊತ್ತಿಲ್ಲ, ಅದು ಅವ್ರ ಇಚ್ಛೆ. ನೀವು ಅವರ ಅಪರಾಧಿಗಳು ಅಂತ ಯಾರನ್ನೋ ಹೇಳಿದಾಗ ನೀವು ಅವ್ರನ್ನ ವಿಚಾರಿಸ್ಬೇಕಿತ್ತು, ಯಾಕೆ ಬಿಟ್ಟಿದ್ದೀರಾ, ಹಾಗಾದ್ರೆ ಎಷ್ಟು ಡೆತ್ ಆಗಿದೆ ಅವತ್ತಿನ ದಿನ ಕೇಳ್ತಾರೆ. ಎರಡಾಗಿದೆ ಸರ್, ಹೊಸನಗರ ಸ್ಟೇಷನ್ ವ್ಯಾಪ್ತಿಲಿ ಒಂದು, ripponpete ಸ್ಟೇಷನ್ ವ್ಯಾಪ್ತಿಲಿ ಎರಡು ಒಂದಾಗಿದೆ. ಹಾಗಾದ್ರೆ ನಮ್ಮ ವ್ಯಾಪ್ತಿಲಿ ಆಗಿರೋದು ಗಂಡ ಹೆಣ್ಣೆ ಕೇಳ್ತಾರೆ. ಒಂದು ಹದಿನಾಲ್ಕು ವರ್ಷದ ಮಗು ಅಂತಾರೆ. ಎಲ್ಲಿ ಕೇಳ್ತಾರೆ. ಹೀಗೆ ಕರಿಂಗುಳ್ಳಿ ವಾಸಿ ಮುಂಬರುವ ಗ್ರಾಮದಲ್ಲಿ ಆ ಗದ್ದೆ ಕೆರೆಯಲ್ಲಿ ಕಾಲ್ಜಾರಿ ಬಿದ್ದು ಮೃತಪಟ್ಟಿರ್ತಾನೆ, ಮಳೆಯಿಂದ ತುಂಬಿದ ಕೆರೆಗೆ ಕಾಲ್ಜಾರಿ ಬಿದ್ದು ಮೃತಪಟ್ಟಿರ್ತಾನೆ ಅಂತ ಹೇಳಿಕೆಲೇ ಹೇಳ್ತಾರೆ ಅವರು. ಹೌದು, ಹಾಗಾದ್ರೆ ಇನ್ನೊಂದು ಡೆಡ್ ಬಾಡಿ ನಿಮ್ಮ ಹತ್ರ ಇದೆ, ಅದನ್ನ ಏನ್ ಮಾಡಿದ್ರೆ ಕೇಳ್ತಾರೆ. D additional S P Kariyappa sir ಕೇಳ್ತಾರೆ ಅದನ್ನು. ಅಯ್ಯ ಇಲ್ಲ, ಇದು ಇದು ನೀವು ಹೇಳ್ತಾ ಇರೋ ತಪ್ಪು, ಇನ್ನೊಂದು ಬಾಡಿ ನಿಮ್ಮ ಹತ್ರ ಇದೆ, ಅದನ್ನ ಏನ್ ಡಿಸ್ಪೋಸ್ ಮಾಡಿದ್ರಿ ಕೇಳಿದ್ರು ನಮ್ಮ ಎದುರಿಗೆ ಓಪನ್ ಆಗಿ. ನಮ್ ನಾವಿಬ್ರು ಗಂಡ ಹೆಂಡತಿ ಇದ್ವಿ, ಕೇಳಿದ್ರು. ಬಟ್ ಅದಕ್ಕೆ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಲ್ಲ ಸರ್ ಇರೋದು ಇಷ್ಟೇ ಇಷ್ಟೇ ಆಗಿರೋದು ಅಂದ್ರೆ. ಹಾಗಾದ್ರೆ ಆ ಮಗುವಿನ ಹೆಸರೇನು ಕೇಳಿದ್ರು. ಸುಬ್ರಹ್ಮಣ್ಯ ಎಂ ಎಸ್ ಅಂತ ಹೇಳಿ. ಹಾಗಾದ್ರೆ ಅವ್ರ ತಂದೆ ಹೆಸರೇನು ಕೇಳಿದ್ರು. ಸುರೇಶ್ ಎಂ ಜೆ ಅಂದ್ರು. ನಾನು ಕಂಪ್ಲೇಂಟ್ ಬರೆದ್ರೆ ಎಂ ಜೆ ಬರೆಯಲ್ಲ, ಎಂ ಜಿ ಬರೀತೀನಿ. ನೋಡಿ, ಪದಗಳಲ್ಲಿ ಉಚ್ಚಾರಗಳಲ್ಲಿ ಬಹಳ ಸ್ಪಷ್ಟವಾಗಿರುತ್ತೆ. ನನ್ನ ಪ್ರತಿಯೊಂದು ಸೈನ್ನಲ್ಲೂ ಕೂಡ ಏನೇನಿರುತ್ತೆ ಅಂತ ನನಗೆ ಗೊತ್ತಿರುತ್ತೆ. ನಾನು ಎಂ ಜೆ ಸುರೇಶ್ ಅಂತ ಬರ್ಕೊಳ್ಳಿಕ್ಕೆ ಬರೋದಿಲ್ಲ, ಎಂ ಜಿ ಸುರೇಶ್ ಅಂತ ಹೇಳಿ. ಅದನ್ನ ಅವ್ರು ಕೇಳಿದ್ರು. ಅವಾಗ ಕೇಳಿದಾಗ ಇವರು ಅದನ್ನ ಹೇಳಿದ್ರು, ಇಲ್ಲ ಅವ್ರು ಹಾಗೆ ಕೇಳಿದ್ರು ಹೀಗೆ ಕೇಳಿದ್ರು ಸರ್, ಅದನ್ನ ಬಿಟ್ಟಾಕಿ ಸರ್, ಅದೆಲ್ಲ ಮುಗಿದೋಗಿದೆ, ಕೇಸ್ ಕ್ಲೋಸ್ ಆಗಿದೆ, ವಿಡಿಯೋ ಮಾಡಿ ಎಸ್ ಸಿ ಕೋರ್ಟಿಗೆ ಕಳಿಸಿದೀವಿ ಅಂತ. ತಂದೆ ತಾಯಿ ಹೇಳಿಕೆನೇ ಕೇಳದೆ ಒಂದು ನ ಬೀದಿ ನಾಯಿಯ ರೂಪದಲ್ಲಿ ಕೇಸನ್ನ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಇಲಾಖೆ ಏನು ಮಾಡಿರ್ಬೋದು? ದುಡ್ಡಿನ ಅಹ ದುರಹಂಕಾರದಿಂದ ಮಾಡಿದ್ಯೋ ಅಥವಾ ರಾಜಕಾರಣಿಗಳ ದುರಹಂಕಾರದಿಂದ ಕೇಸ್ ಮುಚ್ಚಾಕಿದರೋ? ಹೊಸನಗರ ಸಬ್ ಇನ್ಸ್ಪೆಕ್ಟರ್ ನನಗೆ ತಿಳಿದ ಹಾಗೆ ಶಂಕರಗೌಡ ಪಾಟೀಲ್ ಅವರು ತುಂಬಾ ಉತ್ತಮವಾದ ವ್ಯಕ್ತಿ ಅಂತ. ಹಿಂದೆ ಅವರು ಆ ನಡೆದಿರುವಂಥ ಸ್ಟೇಷನ್ ಬಗ್ಗೆ ನಾನು ಗಮನ ಹರಿಸಿದ್ದೀನಿ, ಅವರು ಡ್ಯೂಟಿ ಮಾಡಿರತಕ್ಕಂಥ ಜಾಗದ ಬಗ್ಗೆ. ಮತ್ತೆ ಇಲ್ಲಿ ಬಂದಾಗ ಕೂಡ ಯಾರನ್ನು ಇಂಥ ಅನ್ಫಾಲೋ ಆಗಿ ಯಾವತ್ತೂ ನೋಡಿರ್ಲಿಲ್ಲ. ಈ ಕೇಸ್ನಲ್ಲಿ ಯಾಕೆ ಈ ತರ ನಡ್ಕೊಂಡಿದ್ದಾರೆ ಅಂತಲೂ ನಂಗೆ ಗೊತ್ತಿಲ್ಲ. ಇವತ್ತು ಪತ್ರಿಕಾ ಮಾಧ್ಯಮಗಳು ಅಂತ ಹೇಳೋ ನಿಮ್ಮಂಥ ಪುಣ್ಯಾತ್ಮರು ನಮ್ಮಿಂದ ಏನೂ ಪ್ರಯೋಜನ ಇಲ್ಲದೆ ಇದ್ರು ಇಷ್ಟು ನಮಗೆ ಬಂದು ಹೆಲ್ಪ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಮಾಧ್ಯಮ ಮಿತ್ರರು ಇರೋದ್ರಿಂದ ಇವತ್ತು ಜನರು ಬದುಕಲಿಕ್ಕೆ ಒಂದು ಅವಕಾಶ ಆಗಿದೆ. ಯಾಕೆ ಕೇಳಿದ್ರೆ ಯಾವುದೇ ಟಿ ವಿ ಇರ್ಬೋದು, ಆದಷ್ಟು ಅದರಲ್ಲೂ ಹೇಳ್ತೀನಿ ನೈಂಟಿ ಪರ್ಸೆಂಟು ಒಂದು ಹಂಡ್ರೆಡ್ ಪರ್ಸೆಂಟ್ನಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ನನಗೆ ಗೊತ್ತಿರೋ ಹಾಗೆ ಮಾಧ್ಯಮದವರು ಮಾರ್ಕೊಳ್ಳೋರು ಇದ್ದಾರೆ.
ಈಗ ನಿಮ್ಮ ನಿಮಗೆ ನಾವು ಯಾವುದೇ ಹಣಕಾಸು ಕೊಡಲಿಲ್ಲ, ನಾವು ನಿಮ್ಮನ್ನು ಕರೆ ಕಳಿಸ್ಲಿಲ್ಲ, ನಮ್ಮ ಸಂಕಟವನ್ನು ಹೇಳ್ಕೊಂಡಿದ್ದೀವಿ, ನೀವು ಬಂದಿದ್ದೀರಿ, ರೆಸ್ಪಾನ್ಸ್ ತೋರಿಸ್ತಾ ಇದ್ದೀರಿ, ನಾಡಿಗೆಲ್ಲ ತೋರಿಸ್ತೀರಿ. ನನ್ನ ಮಗನಿಗೆ ಆದ ಸ್ಥಿತಿ ಅಥವಾ ನಮಗಾದ ಸ್ಥಿತಿ ಮುಂದೆ ನಾಡಿನಲ್ಲಿ ಜನತೆಗೆ ಆಗೋದು ಬೇಡ. ಇಂಥ ಸರ್ಕಾರಿ ಅಧಿಕಾರಿಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು, ದುಸ್ವಪ್ನವಾಗಿ ಕಾಡುವಂಥವ್ರನ್ನ ನಾವು ಮೊನ್ನೆ ಎಲ್ಲೋ ಒಂದ್ ಕಡೆ ನಮ್ಮ ಶಾಸಕರಾದಂಥ ಗೋಪಾಲಕೃಷ್ಣ ಸರ್ ಅವ್ರು ಹೇಳ್ತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನ ಗುಂಡಿಕ್ಕಿ ಸಾಯಿಸಿ ಅಂತಾರೆ. ಬಟ್ ನಾನು ಅವ್ರಿಗೆ ಆ ಕೂಡಲೇ ಒಂದು ಮೆಸೇಜನ್ನು ಹಾಕ್ತೀನಿ, ಸ್ವಾಮಿ ನಾವು ನಿಮ್ಮ ಜೊತೆಗಿದ್ದೀವಿ, ನಿಮ್ಮನ್ನ ನಿಮ್ಮ ಜೊತೆಗಿರೋದಕ್ಕೆ ನಮಗೆ ಬೆನ್ನ ಹಿಂದಿಂದ ಚೂರಿ ಹಾಕ್ತಾರೆ ಅಂಥವ್ರನ್ನ ನಾವು ಸಹಿಸ್ಕೊಳ ಅಲ್ಲ, ಎದುರುಗಡೆಯಿಂದ ಚೂರಿ ಹಾಕೋರ್ನ ಬೆನ್ನ ಹಿಂದಿಂದ ಚೂರಿ ಹಾಕೋರ್ನ ಸಹಿಸ್ಕೊಳ್ಬೋದು, ಎದುರುಗಡೆಯಿಂದ ಚೂರಿ ಅಲ್ಲ ಡ್ರ್ಯಾಗರ್ ಹಾಕ್ತಾರಲ್ಲ ಇವ್ರಿಗೇನು ಕೇಳಬೇಕು ಅಂತ ಯಾವ್ದನ್ನ ಯಾವ್ದನ್ನ ಮಾಡಬೇಕು ಅನ್ನೋದನ್ನ ನೀವೊಂದು ಅನುಮೋದನೆ ಮಾಡಿ ಯೋಚನೆ ಮಾಡಿ ಹೇಳಿ ಅಂತ ಹೇಳಿ ಆ ಮೆಸೇಜ್ ಕಳಿಸ್ತೀನಿ. ಸಮಾಜಕ್ಕೆ ನನ್ನ ಕೈಯಿಂದ ಆದ ಸೇವೆಯನ್ನು ಸಲ್ಲಿಸ್ತೀನಿ ಹೊರತು ಯಾರದ್ದೇ ಇಂಥ ಕೆಲಸ ಮಾಡ್ಲಿಕ್ಕೆ ಯಾರಿಗೂ ಸಹಕಾರ ಬಿಡೋದಿಲ್ಲ. ಆ ಇದು ನನ್ನ ಅನಿಸಿಕೆಯ ಮಾತು. ಮತ್ತೆ ನಾನು ನಾನು ಆಡಿರುವ ನಾನು ಹೇಳಿರುವ ಪದಗಳಿಗೆ ಎಲ್ಲೂ ಚಾಚು ತಪ್ಪದೆ ಕಾನೂನು ವಿರುದ್ಧವಾಗಿರ್ಬೋದು, ಕಾನೂನು ಬಾಹಿರವಾಗಿರ್ಬೋದು ಅಂತ ನಮ್ಮನ್ನು ಪ್ರಶ್ನೆ ಮಾಡಿದಾಗ ಯಾವುದೇ ನ್ಯಾಯಾಲಯ ಇರಲಿ, ಯಾವುದೇ ಅಧಿಕಾರಿ ಇರಲಿ, ಯಾವುದೇ ಮಾಧ್ಯಮ ವರ್ಗ ಇರಲಿ, ಯಾವುದೇ ಟಿ ವಿ ಶೋ ಇರಲಿ, ನಾನು ಅದರ ಮುಂದೆ ನನ್ನ ಹೇಳಿಕೆಗೆ ಬದ್ಧನಾಗಿರ್ತೇನೆ.